Infertility ಅಂದ್ರೆ Kannada ದಲ್ಲಿ ಬಂಜೆತನ. ಸೊ ಇವಾಗ ಮದ್ವೆ ಆದ್ಮೇಲೆ ನಾವು ಜನರಲ್ ಆಗಿ ಏನ್ ಹೇಳ್ತೀವಿ ಅಂದ್ರೆ 80% ಮಹಿಳೆಯಾದವರಲ್ಲಿ ಮಕ್ಕಳಾಗ್ತಾರೆ. Within 1 year 80% conceive ಆಗಿ ತಾಯ್ತನಕ್ಕೆ ಒಳಪಡಿಸ್ಕೋತಾರೆ. ಬಟ್ ಇನ್ನ ಸ್ವಲ್ಪ ಜನ ಆ 20% ಏನ್ ಮಿಕ್ಕಿರುತ್ತೋ ಅದು ಸೆಕೆಂಡ್ ಇಯರ್ ಅಲ್ಲಿ ಅಬೌಟ್ 50% ಆಫ್ ದೆಮ್ ಕೂಡ ನ್ಯಾಚುರಲ್ ಆಗಿ ಕನ್ಸೀವ್ ಆಗ್ತಾರೆ. ಸೊ ಇದು ನಾರ್ಮಲ್ ಫರ್ಟಿಲಿಟಿ ಹೇಗಿರುತ್ತೆ ಅಂತ. ಸೊ ಬಂಜೆತನದಲ್ಲಿ ಮದುವೆ ಆಗಿ ಸುಮಾರು ವರ್ಷ ಟ್ರೈ ಮಾಡಿದ್ರು ಕೂಡ ಮಕ್ಳು ಆಗದೆ ಇರೋದನ್ನ ನಾವು ಬಂಜೆತನ ಅಂತೀವಿ. ಸೊ ರೆಗ್ಯುಲರ್ ಆಗಿ ಗಂಡ ಹೆಂಡತಿ 1 ಇಯರ್ ರೆಗ್ಯುಲರ್ ಆಗಿ ಜೊತೆಯಲ್ಲಿದ್ರೆ definitely 80% of the time ಮಕ್ಳಾಗ್ತಾರೆ. ಅದಾಗದೆ ಇರೋ ಕಾರಣನ ನಾವು ಬಂಜೆತನ ಅಂತೀವಿ. ನಾವು ಯಾವಾಗ ಬಂಜೆತನ ಅಂತ ಇರೋದನ್ನ ಟ್ರೀಟ್ಮೆಂಟ್ ಅಥವಾ ಇನ್ವೆಸ್ಟಿಗೇಷನ್ಸ್ ಯಾವಾಗ ಮಾಡಿಸ್ಕೊಬೇಕು ಅಂತಂದ್ರೆ, ಮದ್ವೆ ಆಗಿ ಒಂದ್ ವರ್ಷ ಜೊತೆಯಲ್ಲಿದ್ರೂನು ಮಕ್ಳು ಆಗದೆ ಹೋದ್ರೆ ಅಂತವರ ಮಹಿಳೆ ಮತ್ತು ಪುರುಷ ಇಬ್ರಿಗೂ ಟೆಸ್ಟ್ ಗಳು ಮಾಡಿಸ್ಬೇಕಾಗತ್ತೆ. ಆಮೇಲೆ ಟ್ರೀಟ್ಮೆಂಟ್ ಕೂಡ ತಗೊಳ್ಬೇಕಾಗಬಹುದು based on the results. Suppose ಇವಾಗ age of the female is more than 36 years, 36 ಅಥವಾ 36 ಇಯರ್ಸ್ ಮೇಲ್ಪಟ್ಟಿರೋ ಹೆಣ್ಮಕ್ಳಿಗೆ ಒಂದ್ ವರ್ಷ ಕಾಯೋಂತ ಅವಶ್ಯಕತೆ ಇಲ್ಲ. 6 ತಿಂಗಳು ಟ್ರೈ ಮಾಡ್ಬೋದು. ಅದಾಗದೆ ಹೋದ್ರೆ ಇನ್ವೆಸ್ಟಿಗೇಷನ್ಸ್ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಏನ್ ಕಾರಣ ಇರ್ಬೋದು ಅನ್ನೋದನ್ನ ನೋಡ್ಕೊಂಡು ಅದ್ರ ತಕ್ಕ ಹಾಗೆ ಟ್ರೀಟ್ಮೆಂಟ್ ತಗೊಳ್ಬೋದು. ಸೊ ಇವಾಗ ಬಂಜೆತನಕ್ಕೆ ಕಾರಣ ಪುರುಷರಲ್ಲೂ ಇರ್ಬೋದು, ಮಹಿಳೆಯಲ್ಲೂ ಇರ್ಬೋದು. ಸೊ ಸಾಮಾನ್ಯವಾಗಿ ಇವಾಗ ಏನ್ ಅನ್ಕೋತೀವಿ ಅಂದ್ರೆ ಮಕ್ಳಾಗ್ದೆ ಹೋದ್ರೆ ಅದು ಮಹಿಳೆಯಲ್ಲೇ ಏನೋ ತೊಂದ್ರೆ ಇದೆ ಅನ್ನೋದು ಸೊಸೈಟಿಯಲ್ಲಿ ಒಂದು ಟ್ಯಾಬು ಆಗಿರುತ್ತೆ. ಬಟ್ ಇಬ್ರು ಈಕ್ವಲ್ ರೆಸ್ಪಾನ್ಸಿಬಿಲಿಟಿ, ಮಕ್ಳಾಗದೆ ಇರೋದಕ್ಕೆ ಇಬ್ರು ಈಕ್ವಲ್ ರೆಸ್ಪಾನ್ಸಿಬಿಲಿಟಿ ತಗೊಳ್ತಕ್ಕದ್ದು. ಸೊ ಮಹಿಳೆಯಲ್ಲಿ ಅವ್ರಿಗೇನಾದ್ರೂ ಈ ತರ PCOD ಅಥವಾ ಇರ್ರೆಗ್ಯುಲರ್ ಸೈಕಲ್ಸ್ ಇದ್ರೆ, ಅಥವಾ ಅವ್ರ body weight, ideal body weight BMI range ಅಲ್ಲಿ ಇಲ್ದೆ ಹೋದ್ರೆ, ಸೊ ನಾವು ಐಡಿಯಲ್ BMI range 19 to 25 ಅಂತ ಹೇಳ್ತೀವಿ. ಸೊ 19 ಕಿಂತ ಕಡಿಮೆ ಇದ್ರೆ, ತೀರಾ ಸಣ್ಣ ಇದ್ರೂನು ಮಕ್ಳಾಗೋದಕ್ಕೆ ಕಷ್ಟ, ಅಂಡ್ 25ಕ್ಕಿಂತ ಜಾಸ್ತಿ ಇದ್ರೂ ಕೂಡ ಮಕ್ಳಾಗೋದಕ್ಕೆ ಕಷ್ಟ. ಸೊ ನೆಕ್ಸ್ಟ್ ಇನ್ನೊಂದು ಇವಾಗ habits like alcohol, smoking, drugs consumption ಇವೆಲ್ಲಾನು both ಮಹಿಳೆ ಮತ್ತು ಪುರುಷರ ಇಬ್ರಿಗೂ ಅಫೆಕ್ಟ್ ಆಗುತ್ತೆ. Egg quality and sperm quality ಎರಡಕ್ಕೂ ಇದು ಡೆಟ್ರಿಮೆಂಟಲ್ ಅಥವಾ ಹಾರ್ಮ್ ಕಾಸ್ ಮಾಡುತ್ತೆ ಅಂತ ಹೇಳ್ಬಹುದು. So moving on to anatomical causes ಅಂದ್ರೆ ಫೆಲೋಪಿಯನ್ ಟ್ಯೂಬ್ಸ್ ಅಲ್ಲಿ ಏನಾದ್ರೂ ಬ್ಲಾಕ್ ಇದ್ರೆ, ಅಥವಾ ಪುರುಷರಲ್ಲಿ ವೀರಾಣು ಬರೋ ಚಾನೆಲ್ ಅಲ್ಲಿ ಏನಾದ್ರೂ ಬ್ಲಾಕ್ ಇದ್ರೆ ಅವಾಗ್ಲೂ ಕೂಡ Infertility ಅಂತ ಹೇಳ್ಬಹುದು. ಸಪೋಸ್ ಏನಾದ್ರೂ ಫೈಬ್ರಾಯ್ಡ್ಸ್ ಇದ್ರೆ ಯೂಟ್ರಸ್ ಅಲ್ಲಿ ಅಥವಾ ಪಾಲಿಪ್ ಇದ್ರೆ ಅದು ಕೂಡ Infertility ಅಥವಾ ಬಂಜೆತನಕ್ಕೆ ಕಾರಣ ಆಗ್ಬಹುದು. ಇನ್ನೊಂದು ಈ ನಡುವೆ ಏನ್ ಟ್ರೆಂಡ್ ನೋಡ್ತಾ ಇದೀವಿ ಅಂದ್ರೆ both men and women are career oriented. So about 30-35 years ವರ್ಗೂ ಡಿಲೇ ಮಾಡ್ತಾರೆ ಮ್ಯಾರೇಜ್ ನ ಮತ್ತೆ ಮಕ್ಳನ್ನ. ಸೊ ಏಜ್ ಆಗ್ತಾ ಇದ್ದಂಗೆ quality of the egg and quantity of the egg ಎರಡೂ ಕಡಿಮೆ ಆಗುತ್ತೆ. ಸೊ ಅದೆರಡು ಕಮ್ಮಿ ಆದಾಗ ಬಂಜೆತನ ಹೆಚ್ಚಾಗಿ ಕಾಣಿಸ್ತೀವಿ. ಅಂಡ್ ಈವನ್ ಕನ್ಸೀವ್ ಆದ್ರೂ ಕೂಡ ಮಿಸ್ಕ್ಯಾರೇಜ್ ಅನ್ನೋದು ತುಂಬಾ ಜಾಸ್ತಿ, ಅಬಾರ್ಷನ್ ಆಗೋದು ಕೂಡ ಚಾನ್ಸಸ್ ತುಂಬಾ ಜಾಸ್ತಿ ಇರುತ್ತೆ. ನಾನ್ ಹೇಳ್ತಾ ಇದ್ದ ಹಾಗೆ ಇವಾಗ ಒಂದ್ ವರ್ಷ ಆದ್ರೂ ಕೂಡ ರೆಗ್ಯುಲರ್ ಆಗಿ ಗಂಡ ಹೆಂಡತಿ 2ರಿಂದ 3 ದಿನಕ್ಕೆ ಒಂದ್ಸತಿ ಸೇರಿದ್ರುನು, ಮದ್ವೆ ಆಗಿ ಒಂದ್ ವರ್ಷ ಆದ್ರೂನು ಪ್ರೆಗ್ನೆನ್ಸಿ ಆಗ್ಲಿಲ್ಲ ಅಂತಂದ್ರೆ ನಮ್ಮ ಫರ್ಟಿಲಿಟಿ ಎಕ್ಸ್ಪರ್ಟ್ಸ್ ಗೈನಕಾಲಜಿಸ್ಟ್ ಹತ್ರ ಭೇಟಿ ಮಾಡಿ. ಸೊ ಅವರು ಕೆಲವು ಟೆಸ್ಟ್ ಹೇಳ್ತಾರೆ, ಆ ಟೆಸ್ಟ್ ಗಳನ್ನೆಲ್ಲ ಮಾಡ್ಸಿದ್ರೆ ಎಲ್ಲಿ ತೊಂದರೆ ಇದೆ ಅನ್ನೋದನ್ನ ಗೊತ್ತಾಗತ್ತೆ. ಸೊ ಅದ್ರ ಮೇಲೆ ನಾವು ಟ್ರೀಟ್ಮೆಂಟ್ ನ ಶುರು ಮಾಡ್ತೀವಿ. ಸೊ ಅದು ಪುರುಷರಲ್ಲೂ ತೊಂದರೆ ಇರ್ಬೋದು, ಮಹಿಳೆಯಲ್ಲೂ ತೊಂದರೆ ಇರ್ಬೋದು. ಸೊ ಇಬ್ರು ಪಾರ್ಟ್ನರ್ಸ್ ನ ಟೆಸ್ಟ್ ಮಾಡಿ ನಾವ್ ಏನಕ್ಕೆ ಇದು ಅಂತ ಪತ್ತೆ ಹಚ್ಚಿ ಅದ್ರ ಪ್ರಕಾರ ಟ್ರೀಟ್ಮೆಂಟ್ ಕೊಡ್ತೀವಿ. ಬಂಜೆತನಕ್ಕೆ ಫಸ್ಟ್ ಕಾರಣ ಏನು ಅಂತ ಗುರ್ತುಪಡಿಸ್ಕೊಂಡ್ಮೇಲೆ ಅದ್ರ ಪ್ರಕಾರ ಟ್ರೀಟ್ಮೆಂಟ್ ಮಾಡ್ತೀವಿ. ಮಹಿಳೆಯರಲ್ಲಿ ಯೂಶ್ವಲಿ ಏನಾದ್ರೂ ಫೈಬ್ರಾಯ್ಡ್ ಇದ್ರೆ ಅಥವಾ ಪಾಲಿಪ್ ಇದ್ರೆ ಅದನ್ನ ತೆಗಿಬೇಕಾಗ್ ಬರುತ್ತೆ. ಅಂಡ್ ಏನಾದ್ರೂ ಎಗ್ ಕ್ವಾಲಿಟಿ ಕಮ್ಮಿ ಇತ್ತು ಅಂತಂದ್ರೆ ಅಥವಾ ಎಗ್ಸ್ ಏನಾದ್ರೂ ಕಮ್ಮಿ ಇತ್ತು ಅಂದ್ರೆ ನಾವು ಡೋನರ್ ಎಗ್ ಬಳಸ್ಬೇಕು ಅಂತ ಅವ್ರಿಗೆ ಹೇಳ್ತೀವಿ. ಸೊ ಪುರುಷರಲ್ಲಿ ಇವಾಗ ವೈರಾಣು ಏನಾದ್ರೂ ಕಮ್ಮಿ ಇತ್ತು ಅಂತಂದ್ರೆ ನಾವು ಅವ್ರಿಗೆ ಟ್ರೀಟ್ಮೆಂಟ್ 3 ಮಂತ್ಸ್ ಕೊಟ್ಟು ರೀಚೆಕ್ ಮಾಡ್ತೀವಿ. ಆ 3 ಮಂತ್ಸ್ ಪೀರಿಯಡ್ ಅಲ್ಲಿ ಅವ್ರಿಗೆ ಒಳ್ಳೆ ಡಯಟ್, ಎಕ್ಸರ್ಸೈಸ್ ಮಾಡ್ಬೇಕು ಅಂತ ಹೇಳ್ತೀವಿ. ಮತ್ತೆ ಏನೇ ಹ್ಯಾಬಿಟ್ಸ್ ಇದ್ರು ಸ್ಮೋಕಿಂಗ್, ಆಲ್ಕೋಹಾಲ್, ಮತ್ತೆ ಡ್ರಗ್ಸ್ ಏನಾದ್ರೂ ತಗೊಳ್ತಾ ಇದ್ರೆ ಕಮ್ಮಿ ಮಾಡಿ ಅಥವಾ ಸ್ಟಾಪ್ ಮಾಡಿ ಅಂತಾನೆ ಹೇಳ್ತೀವಿ. ಸೊ ನಮ್ಗೆ ಬಂಜೆತನಕ್ಕೆ ಕಾರಣ ಏನು ಅಂತ ಫಸ್ಟ್ ಪತ್ತೆ ಹಚ್ಚಿ ಅದ್ರ ಪ್ರಕಾರ ಟ್ರೀಟ್ಮೆಂಟ್ ಕೊಡ್ತೀವಿ. ಇವಾಗ ಬೇಸಿಕ್ ಟ್ರೀಟ್ಮೆಂಟ್ ಫಸ್ಟ್ ಲೈನ್ ಅಂತಂದ್ರೆ ಓವ್ಯುಲೇಷನ್ ಇಂಡಕ್ಷನ್ ಅಂತ ಹೇಳ್ತೀವಿ. ಇವಾಗ ಮಹಿಳೆಯರಿಗೆ ಪೀರಿಯಡ್ಸ್ ಆದ್ಮೇಲೆ 2ರಿಂದ 6ನೇ ದಿನದವರೆಗೂ ಒಂದು ಟ್ಯಾಬ್ಲೆಟ್ ಕೊಟ್ಟು ಎಗ್ ಅನ್ನೋದು ಚೆನ್ನಾಗಿ ಬೆಳೆದು ರಿಲೀಸ್ ಆಗೋವರೆಗೂ 14ನೇ ದಿನ ಸ್ಕ್ಯಾನಿಂಗ್ ಅಲ್ಲಿ ಮಾನಿಟರ್ ಮಾಡ್ತೀವಿ. 14ನೇ ದಿನ ಎಗ್ ಚೆನ್ನಾಗಿ ಬೆಳೆದಿದೆ ಅಂದಾಗ ಒಂದು ಇಂಜೆಕ್ಷನ್ ಕೊಟ್ಟು ಗಂಡ ಹೆಂಡತಿ ಸೇರ್ಬೇಕು ಅಂತ ಹೇಳ್ತೀವಿ ಆ ಟೈಮ್ ಅಲ್ಲಿ. ಇದನ್ನ ನಾವು ಓವ್ಯುಲೇಷನ್ ಇಂಡಕ್ಷನ್ ಅಂತ ಹೇಳ್ತೀವಿ. ಸೊ ಇದ್ರಲ್ಲೂ ಸಕ್ಸಸ್ ಸಿಗ್ಲಿಲ್ಲ ಅಂದ್ರೆ ನೆಕ್ಸ್ಟ್ ನಾವು ಹೋಗ್ಬೇಕಾಗಿರೋದು IUI ಅಂತ. IUI ಅಂದ್ರೆ ಇಂಟ್ರಾ ಯೂಟ್ರೈನ್ ಇನ್ಸೆಮಿನೇಷನ್. ಇದರಲ್ಲಿ ಸೇಮ್ ಲೈಕ್ ಬಿಫೋರ್ 2ರಿಂದ 6ನೇ ದಿನದವರೆಗೂ ಮೊಟ್ಟೆ ಬೆಳೆಯೋದಕ್ಕೆ ಮಾತ್ರೆ ಕೊಟ್ಟು 14ನೇ ದಿನ ಮೊಟ್ಟೆ ಬೆಳೆದಾದ್ಮೇಲೆ ಇಂಜೆಕ್ಷನ್ ಕೊಟ್ಟ ನಂತರ ಹಸ್ಬೆಂಡ್ ಸ್ಪರ್ಮ್ಸ್ ಏನಿರುತ್ತೆ ಸೀಮನ್ನು ಅದನ್ನ ಡೈರೆಕ್ಟ್ ಆಗಿ ಪ್ರಾಸೆಸ್ ಮಾಡಿದ ನಂತರ ಫಿಮೇಲ್ ಯೂಟ್ರಸ್ ಒಳಗಡೆ ನಾವೇ ಡೈರೆಕ್ಟ್ ಆಗಿ ಇಂಜೆಕ್ಟ್ ಮಾಡುವಂತದ್ದು. ಸೊ ಇದು ಸಕ್ಸಸ್ ಆಗ್ಲಿಲ್ಲ ಅಂದ್ರೆ ನೆಕ್ಸ್ಟ್ ನಾವು IVF ಅಂತ ಹೇಳ್ತೀವಿ ಅಥವಾ ಇನ್ವಿಟ್ರೋ ಫರ್ಟಿಲೈಸೇಷನ್ ಅಂತ. ಇಲ್ಲಿ ಮಹಿಳೆಯರಿಂದ ಒಂದು ಅಂಡಾಣು ಮತ್ತೆ ಪುರುಷರಿಂದ ಒಂದು ವೀರಾಣು ಲ್ಯಾಬ್ ಅಲ್ಲೇನೆ ಅದನ್ನ ಎಂಬ್ರಿಯೋ ಕ್ರಿಯೇಟ್ ಮಾಡಿ ಆ ಎಂಬ್ರಿಯೋನ ಮಹಿಳೆಯ ಗರ್ಭಕೋಶದ ಒಳಗಡೆ ಇಂಜೆಕ್ಟ್ ಮಾಡ್ತೀವಿ. So these are the various stages of treatment in infertility.
ಡೆಫಿನೆಟ್ಲಿ Infertility ಅಥವಾ ಬಂಜೆತನಕ್ಕೆ ಏಜ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಫ್ಯಾಕ್ಟರ್ ಆಗತ್ತೆ. ನಮಗೆ ಟೆಕ್ಸ್ಟ್ ಬುಕ್ ಪ್ರಕಾರ best age for having a child is 23 years ಅಂತ ಹೇಳ್ತೀವಿ. ಸೊ ಅದಾದ ನಂತರ ಎವ್ರಿ ಇಯರ್ ನಮಗೆ ಎಗ್ ಕ್ವಾಂಟಿಟಿ ಹಾಗೂ ಕ್ವಾಲಿಟಿ ಎರಡು ಕಮ್ಮಿ ಆಗ್ತಾ ಹೋಗುತ್ತೆ. ಅಂಡ್ ಪುರುಷರಿಗೂ ಕೂಡ ವೈರಾಣು ಕೌಂಟ್ ಆಗ್ಲಿ ಅಥವಾ ಕ್ವಾಲಿಟಿ ಆಗ್ಲಿ ಏಜ್ ಆಗ್ತಾ ಇದ್ದಂಗೆ ಕಮ್ಮಿ ಆಗತ್ತೆ. ಮತ್ತೆ ಏಜ್ ಆಗ್ತಾ ಇದ್ದಂಗೆ ನಾವು ಪ್ರೆಗ್ನೆಂಟ್ ಆದ್ರೂನು ಕೂಡ ಮಕ್ಕಳಲ್ಲಿ ಹಲವಾರು ತೊಂದ್ರೆಗಳು ನೋಡ್ತೀವಿ. ಲೈಕ್ ಎಸ್ಪೆಷಲಿ ಡೌನ್ ಸಿಂಡ್ರೋಮ್ ಆಗ್ಲಿ, ಬೇರೆ ಏನಾದ್ರೂ ಕ್ರೋಮೋಸೋಮ್ ಪ್ರಾಬ್ಲಮ್ ಆಗ್ಲಿ, ಅವೆಲ್ಲ ಏಜ್ ಆಗ್ತಿದ್ದಂಗೆ ಕಾಮನ್ ಆಗತ್ತೆ.